வருங்கால முதலமைச்சராக இருக்கக்கூடிய அண்ணாமலை இன்று நமது வேட்பாளரை ஆதரித்து ஓட்டு கேட்பதற்காக இங்கு வந்திருக்கிறார்கள். சுத்தாபுர மக்கள் அனைவருக்கும் அன்பார்ந்த வேண்டுகோள், அண்ணாமலை இப்பொழுது எல்லோரிடத்தும் சேர்ந்து அண்ணாமலை வருங்கால தமிழகத்தின் முதல்வர் இப்பொழுது உங்களை அன்போடு வரவேற்று பேச இருக்கிறார். அன்போடு தேஜஸ்வி சூர்யா அவர்களுக்காக ஓட்டு கேட்பதற்காக தமிழகத்தில் இருந்து வந்திருக்கிறார். இன்று இப்பொழுது அண்ணாமலை அவர்கள் பேச இருக்கிறார்கள்.
ತಾಯಿಯವರೇ, ತಾಯಂದ್ರವರೇ, ಸಹೋದರ ಸಹೋದರಿಯವರೇ, ನಿಮ್ಮೆಲ್ಲರೂ ಕೂಡ ನಮಸ್ಕಾರ ತಿಳಿಸಿ, ನಾವೆಲ್ಲರೂ ಕೂಡ ನಮ್ಮ MP Tejasvi Surya ಅವರು ನಮಗೋಸ್ಕರ ಕೆಲಸ ಮಾಡಿದ್ದಾರೆ, ಅವ್ರ ಜೊತೆಗೆ ನಾವು ನಿಲ್ಬೇಕಾಗ್ತದೆ. ಏಪ್ರಿಲ್ 26ನೇ ತಾರೀಕು ನಾವೆಲ್ಲರೂ ಕೂಡ ಕಮಲಕ್ಕೂ ತಾಮರೆ ಚಿಹ್ನಕ್ಕೂ ವೋಟ್ ಮಾಡಿ ತೇಜಸ್ವಿ ಸೂರ್ಯ ಅವರಿಗೆ ಬೆಂಬಲ ಕೊಡಬೇಕು. ಅದೇ ರೀತಿಯಲ್ಲಿ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಆ ಕುರ್ಸಿದಲ್ಲಿ ಕೂರ್ಬೇಕು. ಒಂದು ಒಳ್ಳೆ ಮನುಷ್ಯ, ನಮಗೋಸ್ಕರ ಕೆಲಸ ಮಾಡುವವರು, ಅವರಿಗೆ ನಿಗರ್ ಅವರೇ. ನರೇಂದ್ರ ಮೋದಿ ಅವರು ಕಾಂಪಿಟೇಷನ್ ಯಾರಿಲ್ಲ, ನಿಮಗ್ ಗೊತ್ತು, ನಮಗ್ ಗೊತ್ತು. ಕಾಂಗ್ರೆಸ್ ಅವರು ಸುಳ್ಳು ಹೇಳ್ಕೊಂಡು ಇಲ್ಲಿ ಅಲ್ಲಿ ತಿರುಗಾಡ್ತಾ ಇದ್ದಾರೆ. ನಾನು ವಾರಂಟಿ ಕಾರ್ಡ್ ಕೊಡ್ತೀನಿ, ಗ್ಯಾರಂಟಿ ಕಾರ್ಡ್ ಕೊಡ್ತೀನಿ. ತಾವೇ ಹೇಳಿ, ಕಾಂಗ್ರೆಸ್ ಪಾರ್ಟಿಗೆ ವಾರಂಟಿ ಇಲ್ಲ, ಅವರೇ ಗ್ಯಾರಂಟಿ ಕೊಡೋದು. ಕಾಂಗ್ರೆಸ್ ಪಾರ್ಟಿಗೆ ವಾರಂಟಿ ಇಲ್ಲ. ಆ ಪಾರ್ಟಿದಲ್ಲಿ ಒಬ್ಬೊಬ್ಬರೇ ಔಟ್ಸೈಡ್ ಹೋಗ್ತಾ ಇದ್ದಾರೆ. ಈ ಬಾರಿ ಕೂಡ ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಿ ಕಂಪ್ಲೀಟ್ ಸ್ವೀಪ್ ತಾವು ಬಿಜೆಪಿಗೆ ಮಾಡ್ತೀರಾ ಅಂತ ದೊಡ್ಡ ನಂಬಿಕೆ ಇದೆ. ತಾವೆಲ್ಲರೂ ಕೂಡ ಆಶೀರ್ವಾದ ಬೇಕು ತಾಯಂತರಲ್ಲಿ ನಾನು ವಿನಂತಿ ಮಾಡ್ತೇನೆ. ಧನ್ಯವಾದ, ನಮಸ್ಕಾರ.
ತೇಜಸ್ವಿ ಸೂರ್ಯಗೆ, ತೇಜಸ್ವಿ ಸೂರ್ಯಗೆ, ತೇಜಸ್ವಿ ಸೂರ್ಯಗೆ, ಅಣ್ಣಾಮಲೈಗೆ, ಅಣ್ಣಾಮಲೈ ಅವ್ರಿಗೆ.
ತೇಜಸ್ವಿ ಸೂರ್ಯಗೆ, ವಸಂತಣ್ಣಕ್ಕೆ, ಅಣ್ಣಾಮಲೈಗೆ, ಅಣ್ಣಾಮಲೈ ಅಣ್ಣಕ್ಕೆ, ಅಣ್ಣಾಮಲೈ IPSಗೆ.
ಪಾದಯಾತ್ರೆ ಮಾಡಬಾರ್ದು, ಎಲ್ಲ ಗಾಡಿಗಳು ಹತ್ಕೊಳ್ಳಿ, ಸೆಂಟರ್ನಲ್ಲಿ ನಡಿಬೇಡಿ, ಲೆಫ್ಟ್ ರೈಟ್ ನಲ್ಲಿ ನಡ್ಕೊಳ್ಳಿ. ಸೆಂಟರ್ ಗಾಡಿ ಮಧ್ಯದಲ್ಲಿ ಯಾರು ನಡೆಯಂಗಿಲ್ಲ, ಗಾಡಿ ಮಧ್ಯದಲ್ಲಿ ಯಾರು ನಡೆಯಂಗಿಲ್ಲ. ಪಾದಯಾತ್ರೆ ಮಾಡಬೇಡಿ, ದಯವಿಟ್ಟು ಗಾಡಿಗಳು ಹತ್ಕೊಳ್ಳಿ. ನಮ್ಮ ನಿಮ್ಮ ಎಲ್ಲ ನೆಚ್ಚಿನ ನಾಯಕರು. ಗಾಡಿ ಮುಂದೆ.
ಬೋಲೋ ಭಾರತ್ ಮಾತಾ ಕೆ, ತೇಜಸ್ವಿ ಸೂರ್ಯ ಅವ್ರಿಗೆ, ನರೇಂದ್ರ ಮೋದಿ ಅವ್ರಿಗೆ, ನರೇಂದ್ರ ಮೋದಿ ಅವ್ರಿಗೆ.
ದೇಶಕ್ಕೆ ಸೂರ್ಯ, ದೇಶಕ್ಕೆ ಮೋದಿ.
ಸರ್, ಇಲ್ಲಿ ಇದು ಸಿದ್ದಾಪುರ ವಾರ್ಡ್ ಅಧ್ಯಕ್ಷ ನಾನು ತ್ರಿಮೂರ್ತಿ ಅಂದ್ಬಿಟ್ಟು. ನಮ್ಮ ಕ್ಷೇತ್ರಕ್ಕೆ ಬೆಂಗಳೂರು ಸೌತ್ ಹಂಗೆ ತೇಜಸ್ವಿ ಸೂರ್ಯ ಅಂತವರೇ ಬೇಕು. ಯಾಕಂದರೆ ಅನಂತಕುಮಾರ್ 6 ಸಲ ಗೆದ್ದು ಹೋಗಿರೋಂಥ ವ್ಯಕ್ತಿ. ಈ ಸಲ ನಮಗೆ ತೇಜಸ್ವಿ ಸೂರ್ಯ ಬೇಕು. ನಮ್ಮ ರಾಷ್ಟ್ರಕ್ಕೆ, ನಮ್ಮ ಇಡೀ ವಿಶ್ವಗುರು ನಮ್ಮ ಮೋದಿಜಿ ಅವ್ರು ನಿಂತಿರೋದ್ರೆ ಅವ್ರ ಪರವಾಗಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ಯಾವುದು ಇಲ್ಲಿ ನೋಡಿ, ನೀವು ಒಂದು ವಿಚಾರ ಬೇರೆ ಪಕ್ಷದವ್ರು ಇರ್ಬೋದು, ಗಾಡಿಗಳಿಗೆ ಕಾಸು ಕೊಟ್ಟಿದ್ದಾರೆ ಇರ್ಬೋದು, ಇಲ್ಲಿ ನೀವೆಲ್ಲ ನಮ್ಮ ಕಾರ್ಯಕರ್ತರು ಕೇಳ್ಬೋದು, ಯಾವುದು ಆಮಿಷ ಒಡ್ಡಿಲ್ಲ, ಎಲ್ಲ ತಮ್ಮ ಸ್ವಯ ಇಚ್ಛೆಯಿಂದ ಬಂದಿರೋಂಥ ವ್ಯಕ್ತಿಗಳು. ಪ್ಲಸ್ ನಮ್ಮ ಮೋದಿಯವ್ರಿಗೆ ಏನೈತೆ, ನಮ್ಮ ಮೋದಿಯವ್ರನ್ನ ಈ ಸಲ ನಾವು ಗೆಲ್ಲಿಸಿದ್ರೆ ನಮ್ಮ ರಾಷ್ಟ್ರ ಇವತ್ತು ಎಲ್ಲೇ 4ನೇ ಸ್ಥಾನಕ್ಕೆ ಬಂದಿದೆ, ಮುಂದಿನ ದಿನಗಳಲ್ಲಿ 1ನೇ ಸ್ಥಾನಕ್ಕೂ ಬರೋಕ್ಕೂ ಹಿಂಜರಿತಾ ಇಲ್ಲ. ಈ 5 ವರ್ಷ ಮುಂದಿನ ಆಡಳಿತ ನಮ್ಮ ನರೇಂದ್ರ ಮೋದಿಯವರೇ ಬರಬೇಕು ಅನ್ನೋ ವಿಚಾರ.
ನಿಮ್ಮ ಕ್ಷೇತ್ರದಲ್ಲಿ ತೇಜಸ್ವಿ ಸೂರ್ಯದಿಂದ ಈ ಎಲೆಕ್ಟ್ ಆಗಿರೋದ್ರಿಂದ ಏನೇನು ಅಭಿವೃದ್ಧಿ ಕಾರ್ಯಗಳು ಮಾಡಿದ್ದಾರೆ?
ನಮ್ಮ ಹಾಂ ಎಲ್ಲ ಒಂದು ರಸ್ತೆಗಳಾಗಲಿ, ಪ್ಲಸ್ಸು ಕೋವಿಡ್ ಸಮಯದಲ್ಲಾಗಲಿ, ಪ್ಲಸ್ಸು ಪ್ರತಿ ವರ್ಷ 10,000 ಮಕ್ಕಳಿಗೆ, ಪ್ರತಿ ವರ್ಷ ಕ್ಷೇತ್ರದಲ್ಲಿ 10,000 ಮಕ್ಕಳಿಗೆ ಉಚಿತ ಎಜುಕೇಷನ್ಗೆ ಏನೇ ಸಮಸ್ಯೆಗಳಿರಲಿ ಆ ಸಮಸ್ಯೆಗಳನ್ನ ಬಗೆಹರಿಸೋರೆ ಪ್ರತಿ ವರ್ಷ ವಿದ್ಯಾರ್ಥಿಗಳಿಗೆ. ಪ್ಲಸ್ ಕೋವಿಡ್ ಟೈಮಲ್ಲಿ ಆಕ್ಸಿಜನ್ ಸಪ್ಲೈ ಮಾಡೋದಾಗಲಿ, ಇವತ್ತು ವಿದ್ಯಾಸಂಸ್ಥೆಗಳಿಗೆ ಸಪೋರ್ಟ್ ಮಾಡೋದಾಗಲಿ, ಪ್ಲಸ್ಸು ನಮ್ಮ ಮನೆ ಸೊಸೈಟಿ ಯಾವುದೋ ಅವ್ರನ್ನ ಕರೆಸಿ ಅವಮಾನ ಮಾಡಿ ಗಲಾಟೆ ಮಾಡಿದ್ದಾರೆ, ಅದಕ್ಕೆ 800 ಕೋಟಿ ರೂಪಾಯಿಗಳನ್ನ ಅವರು ನಮ್ಮ ಕೇಂದ್ರ ಸರ್ಕಾರದಿಂದ ತರಿಸಿಕೊಟ್ಟು ವ್ಯವಸ್ಥೆಗಳನ್ನ ಮಾಡಿ ಎಲ್ಲ ಸಕಲವಾಗಿ ಸಮಯೋಚಿತವಾಗಿ ನಡೆಸ್ಕೊಟ್ಟವ್ರೆ.
ಈ ನೆಕ್ಸ್ಟ್ ಏನಾದ್ರೂ ಪಾರ್ಲಿಮೆಂಟ್ಗೆ ಆಯ್ಕೆ ಆದರೆ ನೆಕ್ಸ್ಟ್ ಅವ್ರ ಮ್ಯಾನಿಫೆಸ್ಟೋದಲ್ಲಿ ಯಾವುದು ಆಯ್ಕೆ ಮಾಡ್ಕೊಂತಾರೆ ಫಸ್ಟ್ ಸಮಸ್ಯೆಗಳು ಬಂದರೆ?
ಹಾಂ, ಸಮಸ್ಯೆಗಳಿಗೆ ಫಸ್ಟ್ ಮೊದಲಿಗೆ ನಮ್ಮ ಮುಸಲ್ಮಾನರಿಗೆ ಏನು ಇದಾಗಿದೆ ತ್ರಿವಳಿ ತಲಾಕ್, ಅದನ್ನು ಯಾರು ಹೆಣ್ಮಕ್ಳು ಪಾಪ ತೊಂದರೆ ತುಂಬ ಈಡಾಗಿದ್ದಾರೆ, ತಲಾಕ್ ತಲಾಕ್ ಅನ್ನೋದು ಆ ವಿಚಾರ ಒಂದು ಎತ್ಕೊತಾಳೆ. ಮತ್ತು ನಮ್ಮ ಏಕರೂಪ ಕಾನೂನು ಅದನ್ನು ತಗೊತಾರೆ. ಇದೆಲ್ಲ ವಿಚಾರ ಅದು ಇಂಪ್ಲಿಮೆಂಟ್ ಬಂದಿದ ತಕ್ಷಣ ಅವ್ರಿಗೆ ಸಪೋರ್ಟಾಗಿ ನಿಂತಿರ್ತೀವಿ ಅಂತ ನಾವು ಗ್ಯಾರಂಟಿ ಸರ್.
ದೇಶ ಕಂಡ ಅಪರೂಪವಾದಂಥ ಮಾಣಿಕ್ಯ ತೇಜಸ್ವಿ ಸೂರ್ಯ ಅವರು. ಇವರಿಗೆ ಬೆಂಬಲ ಸೂಚಿಸೋದಕ್ಕೆ ನಮ್ಮ ತಮಿಳುನಾಡಿನ ರಾಜ್ಯ ಅಧ್ಯಕ್ಷರಾದಂಥ ಶ್ರೀ ಅಣ್ಣಾಮಲೈಜಿ ಅವರು ಬರ್ತಾ ಇದ್ದಾರೆ. ನಮ್ಮ ಕ್ಷೇತ್ರದಲ್ಲಿ, ಚಿಕ್ಕಪೇಟೆ ಕ್ಷೇತ್ರದಲ್ಲಿ ಸಾಕಷ್ಟು ತಮಿಳು ಮತದಾರರು ಇರೋದ್ರಿಂದ ಅಣ್ಣಾಮಲೈ ಅವರ ಬಂದು ನಮ್ಮ ತೇಜಸ್ವಿ ಸೂರ್ಯ ಅವರ ಪರವಾಗಿ ಮತಯಾಚನೆ ಮಾಡಲಿದ್ದಾರೆ. ಇವತ್ತು ನಾವು ಈ ರ್ಯಾಲಿಯನ್ನು ಸೋಮೇಶ್ವರ ನಗರ 3ನೇ ಅಡ್ಡ ರಸ್ತೆಯಿಂದ ಹಿಡ್ಕೊಂಡು ಹಿಂಗೆ ಕೆಳಗಡೆ ಹೋಗಿ ಗಣೇಶ ದೇವಸ್ಥಾನ ಹತ್ರ, ಮತ್ತು ಗುಟ್ಟೆಪಾಳ್ಯ, ಮೂರುಮರ ಸರ್ಕಲ್ಲು, ಲಾಲ್ಬಾಗು, ಮತ್ತು CKC garden, ಅದೇ ರೀತಿ ಮುಂದೆ ಬರ್ತಾ ನಿಮ್ಮ Vinoba Nagar, Minerva circle, Bharat talkies road, ಅಲ್ಲಿಂದ ರಾಜ್ಗೋಪಾಲ್ ಗಾರ್ಡನ್ನು ಮತ್ತು ಅಪ್ಪಜಾಪಿ ಗಾರ್ಡನ್ನು, ಇಷ್ಟು ಕಡೆ ಹೋಗಿ ಈ ಒಂದು ರ್ಯಾಲಿಯನ್ನು ಕೊನೆಗೊಳಿಸ್ತೀವಿ. ಸೊ ಇವತ್ತು ನೋಡ್ತಾ ಇದ್ದೀರಾ, ಸಾವಿರಾರು ಗಟ್ಟಲೆ ನಮ್ಮ ಕಾರ್ಯಕರ್ತರು ಇವತ್ತು ಅವ್ರಿಗೆ ಕೈ ಜೋಡಿಸ್ಲಿಕ್ಕೆ ತೇಜಸ್ವಿ ಸೂರ್ಯ ಅವರ ಪರವಾಗಿ ಅವರೇ ವಾಲಂಟ್ರಿಯಾಗಿ ಬಂದು ಇವತ್ತು ಈ ಒಂದು ರ್ಯಾಲಿಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಸೊ ಕಳೆದ ಬಾರಿ ನಾವು 3.5 ಲಕ್ಷದಿಂದ ನಾವು ಈ ಒಂದು ಕ್ಷೇತ್ರವನ್ನು ಬ್ಯಾಂಗ್ಳೂರು ಸೌತನ್ನು ಗೆದ್ದಿದ್ವಿ. ಈ ಸಾರಿ ಖಂಡಿತವಾಗ್ಲೂ ಆ ಒಂದು ವಿನ್ನಿಂಗ್ ಮಾರ್ಜಿನ್ ಏನಿದೆ 5 ಲಕ್ಷ ನಾವು ಗ್ಯಾರಂಟಿ ಕ್ರಾಸ್ ಮಾಡ್ತೀವಿ. ನೀವೇ ನೋಡ್ತಾ ಇದ್ದೀರಾ ಎಷ್ಟು ಬೆಂಬಲ ಸಿಗ್ತಾ ಇದೆ ಅಂತ. ಮನೆ ಮನೆ ಮಾತಾಗಿದ್ದಾರೆ ಇವತ್ತು ತೇಜಸ್ವಿ ಸೂರ್ಯ ಅವರು.